ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಒಂದು ನಾನ್ ವೆಜ್ ಊಟ ತುಂಬಾ ಸೂಪರಾಗಿತ್ತು. ಇದು ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡ್ತಾ ಇದ್ದರೆ. ಆ್ಯಂಡ್ ಇನ್ನೂ ನಾವು ಟೇಸ್ಟ್ ಮಾಡಿ ನೋಡಿದ್ದೀವಿ, ತುಂಬಾ ಸಖತ್ತಾಗಿತ್ತು. ಆ್ಯಂಡ್ ಈ ಸೂಪ್ ನೋಡ್ತಾ ಇದ್ರಲ್ಲ, ಸೂಪ್ ಅಂತೂ ಎಕ್ಸ್ಟ್ರಾಡಿನರಿ ಆಗಿತ್ತು. ಸೊ ಇದೊಂದು ಸೂಪು ತುಂಬ ಮಸಾಲ ಸ್ಪೈಸಿ ಎಲ್ಲನೂ ಪರ್ಫೆಕ್ಟಾಗಿತ್ತು. ಉಪ್ಪೆಷ್ಟಿರಬೇಕು ಅಷ್ಟೇ ಇತ್ತು. ಸೊ ಇದೊಂದು ಕಾಳು ಸೂಪು, ಜಸ್ಟ್ ಪ್ಲೇನ್ ಸೂಪ್ ತೊಗೊಂಡಿದ್ರು ಅಷ್ಟೇ ತುಂಬಾ ರುಚಿಕರವಾಗಿತ್ತು ಆ್ಯಂಡ್ ತುಂಬ ಟೇಸ್ಟಿಯಾಗಿತ್ತು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಮೀಲ್ಸ್ ನೋಡ್ತಾ ಇದ್ದೀರಲ್ಲ, ಚಿಕನ್ ಮೀಲ್ಸು. ಸೊ ಇದೊಂದು ಗ್ರೇವಿ ಕೊಟ್ಟಿದ್ದಾರೆ. ಅದರ ಗ್ರೇವಿನೂ ಅಷ್ಟೇ ತುಂಬ ಮಸಾಲ ಮಸಾಲ ಏನಿಲ್ಲ. ಆ್ಯಂಡ್ ಇನ್ನೊಂದು ನೋಡ್ತಾ ಇದ್ದಿರಲ್ಲ, ಇದೊಂದು ಅನದರ್ ಟೈಪ್ ಆಫ್ ಗ್ರೇವಿ. ಜೊತೆಗೆ ಅನ್ನ, ಚಪಾತಿ, ಮೊಟ್ಟೆ, ಈರುಳ್ಳಿ, ಮತ್ತು ನಿಂಬೆಹಣ್ಣು ಆ್ಯಂಡ್ ಈ ವೈಟ್ ರೈಸ್ ಇದೆಲ್ಲನೂ ಪರ್ಫೆಕ್ಟಾಗಿತ್ತು ಮೀಲ್ಸ್ಗೆ. ಒಂದು ಚಪಾತಿ ಸಹ ಕೊಟ್ಟಿದ್ದಾರೆ. ಸೊ ಚಪಾತಿ ನೋಡ್ತಾ ಇದ್ದೀರಲ್ಲ, ಸೊ ಎರಡು ಚಪಾತಿ ಮೀಲ್ಸ್ ಒಳಗಡೆ ಬಂದಿದೆ. ತುಂಬಾ ವೆರೈಟೀಸ್ ಇದೆ. ಆ್ಯಂಡ್ ನೀರು ದೋಸೆ ಸಹ ಆರ್ಡರ್ ಮಾಡಿದ್ದೀವಿ. ಸೊ ಮೊದಲಿಗೆ ಚಪಾತಿ ಟೇಸ್ಟ್ ಮಾಡಿ ನೋಡೋಣ. ಸೊ ಚಪಾತಿ ತುಂಬ ಲೈಟಾಗಿತ್ತು ಆ್ಯಂಡ್ ತುಂಬ ಸಾಫ್ಟಾಗಿತ್ತು. ಸೊ ಫಸ್ಟ್ಗೆ ಈ ಒಂದು ಗ್ರೇವಿ ಏನಿದೆ ಅದರ ಜೊತೆಗೆ ನಾನು ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಲೈಟಾಗಿತ್ತು ಅನಿಸ್ತು. ಆ್ಯಂಡ್ ಚಪಾತಿಗೆ ಅಷ್ಟೊಂದು ಎಣ್ಣೆ ಇರಲಿಲ್ಲ. ಒಬ್ಬೊಬ್ಬರು ಜಾಸ್ತಿ ಎಣ್ಣೆ ಹಾಕ್ಬಿಟ್ಟಿರ್ತಾರೆ. ಸೊ ಚಪಾತಿ ತುಂಬ ದೋಸೆ ಥರ ಆಗಿ ಫುಲ್ ಎಣ್ಣೆ ಎಣ್ಣೆ ಆಗೋಗಿರುತ್ತೆ. ಈ ಚಪಾತಿ ಎಣ್ಣೆ ಕಡಿಮೆ ಬಳಸಿ ತುಂಬ ರುಚಿಯಾಗಿತ್ತು, ತುಂಬ ಲೈಟಾಗಿತ್ತು. ಆ್ಯಂಡ್ ಗ್ರೇವಿನೂ ಅಷ್ಟೇ ತುಂಬ ಅದ್ಭುತವಾಗಿದೆ. ಗ್ರೇವಿ ಚಪಾತಿಗೆ ಒಳ್ಳೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಗ್ರೇವಿ. ಆ್ಯಂಡ್ ಈಗ ನೀರು ದೋಸೆ ಜೊತೆ ನಾನು ಟೇಸ್ಟ್ ನೋಡ್ತೀನಿ. ಸೊ ನೀರು ಜೊತೆ ನೀರು ದೋಸೆಗೆ ಚಿಕನ್ ಸುಕ್ಕ ಆಗಿರ್ಬೋದು, ಫಿಶ್ ಜೊತೆ ಆಗಿರ್ಬೋದು, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಸಪ್ರೇಟ್ ನೀರು ದೋಸೆ ಸಹ ಆರ್ಡರ್ ಮಾಡಿದ್ದೀವಿ. ಆ್ಯಂಡ್ ಇಲ್ಲಿ ಚಿಕನ್ ಎಲ್ಲ ಏನು ತುಂಬ ಫ್ರೆಶ್ ಆಗಿತ್ತು. ತುಂಬ ಸ್ಟಾಕ್ ಕ್ಲಿಯರ್ ಆಗ್ತಾ ಇರುತ್ತೆ, ಜನ ಜಾಸ್ತಿ ಬರ್ತಾ ಇದ್ದಂಗೆ ಸ್ಟಾಕ್ ಕ್ಲಿಯರ್ ಆಗ್ತಾ ಇದ್ದಾಗೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಎರಡೂ ಗ್ರೇವಿಯಿಂದ ಒಂದು ಒಂದು ಚಿಕನ್ ಪೀಸ್ ತೊಗೊಂಡು ಎರಡೂ ಗ್ರೇವಿನೂ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದು ಹಾಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಅದ್ರ ಜೊತೆಗೆ ಈಗ ನೀರು ದೋಸೆನ ಟ್ರೈ ಮಾಡ್ತೀನಿ. ಚಪಾತಿ ಫಸ್ಟು ಟ್ರೈ ಮಾಡಿ ಹೇಳಿದ್ದೀನಿ ತುಂಬ ಚೆನ್ನಾಗಿತ್ತೆ ಅಂತ. ಸೊ ಫಸ್ಟು ಚಪಾತಿ ಇನ್ನೊಂದು ಸ್ವಲ್ಪ ಖಾಲಿ ಮಾಡಿಬಿಡ್ತೀನಿ, because ನೀರು ದೋಸೆ ಹೆಂಗಿದ್ರು ಕೊಟ್ಟಾಗ ಆರೇ ಇರುತ್ತೆ. ಚಪಾತಿ ಆರದ ಮೇಲೆ ತಿಂದರೆ ಅಷ್ಟು ಚೆನ್ನಾಗಿರಲ್ಲ. ಸೊ that is why ಚಪಾತಿನ ಫಸ್ಟ್ ಖಾಲಿ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಚಿಕನ್ ಅಂತೂ ತುಂಬ ಸಾಫ್ಟಾಗಿದೆ. ನಾನು ಹೇಳ್ದಂಗೆ ಎಷ್ಟು ಫ್ರೆಶ್ ಇದೆ ಅಂತ ನಿಮಗೆ ಗೊತ್ತಾಗ್ತಾಯಿದೆ. ಸೊ ರಬ್ಬರ್ ರಬ್ಬರ್ ಇಲ್ಲ, ಚಿಕನ್ ಬಂದು ರಬ್ಬರ್ ರಬ್ಬರ್ ಇಲ್ಲ, ತುಂಬಾ ಟೆಂಡರ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಸಾಫ್ಟಾಗಿದೆ ಚಿಕನು. ಸೊ ಒಂದೊಂದು ಕಡೆ ತಿಂದರೆ ಚಿಕನ್ ಚಿಕನ್ ಹಂಗೆ ಒಳಗಡೆ ಬೆಂದಿರಲ್ಲ, ಹಂಗಂಗೆ ಇರುತ್ತೆ. ಸೊ ಇಲ್ಲಂತೂ ತುಂಬಾ ಅದ್ಭುತವಾಗಿದೆ. ಸೊ ಚಪಾತಿಗೆ ಹೇಳಿ ಮಾಡಿಸ್ದಂಗಿದೆ ಇದೆರಡೂ, ಒಳ್ಳೆ ಬಾಡೂಟ ಅಂತಲೇ ಹೇಳ್ಬೋದು. ಸೊ ನೀವು ಅಷ್ಟೇ ಎಲ್ಲಾದರೂ ತಗೋಬೇಕಂದ್ರೆ ಚಿಕನ್ ಫಸ್ಟು ಫ್ರೆಶ್ ಆಗಿದೆಯಾ ಅಂತ ನೋಡಿ, ಓಲ್ಡ್ ಸ್ಟಾಕ್ ಕೊಡ್ತಾರೆ. ಆ್ಯಂಡ್ ಇಲ್ಲಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ವೆಜ್ ಇತ್ ವೆಜ್ ಸಹನೂ ಚೆನ್ನಾಗಿರುತ್ತೆ, ನಾನ್ ವೆಜ್ ಸಹನೂ ಚೆನ್ನಾಗಿರುತ್ತೆ. ಸೊ ನಾನ್ ವೆಜ್ ಅಂತೂ ತುಂಬಾ ಚೆನ್ನಾಗಿತ್ತು, ಚಿಕನ್ ಅಷ್ಟೇ ಫ್ರೆಶ್ ಆಗಿದೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಸೊ ಈ ಮೀಲ್ಸಲ್ಲಿ ಎರಡು ಚಪಾತಿ, ಎರಡು ಟೈಪ್ ಆಫ್ ಗ್ರೇವಿ ಕೊಟ್ಟಿದ್ರು ಆ್ಯಂಡ್ ಅನ್ನ ಕೊಟ್ಟಿದ್ರು. ಸೊ ಅದೇನೇ ಸ್ಪೆಷಾಲಿಟಿ, ಎಲ್ಲ ಥರನೂ ವೆರೈಟಿ ಸಿಕ್ಕತ್ತೆ. ಸೊ ನೆಕ್ಸ್ಟ್ ಈಗ ನೀರು ದೋಸೆ ಜೊತೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೀರು ದೋಸೆ ತುಂಬಾ ಸ್ಪೆಷಲ್ ಆದಂತಹ ಡಿಶ್ಶು. ನೀವು ಚಟ್ನಿ ಜೊತೆ ತಿನ್ನಿ, ಸ್ವೀಟ್ ಕಾಯಿ ಚ ಜೊತೆ ತಿನ್ನಿ, ಅದ್ರ ಜೊತೆನೂ ಚೆನ್ನಾಗಿರುತ್ತೆ. ಆ್ಯಂಡ್ ಫಿಶ್ ಜೊತೆನೂ ಚೆನ್ನಾಗಿರುತ್ತೆ, ಚಿಕನ್ ಗ್ರೇವಿ ಜೊತೆನೂ ಚೆನ್ನಾಗಿರುತ್ತೆ. ಸೊ ನೀರು ದೋಸೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಮೋಸ್ಟ್ ಆಫ್ the ಡಿಶಸ್ಗೆ. ಈ ಒಂದು ಗ್ರೇವಿ ಜೊತೆ ನೀರು ದೋಸೆ ತುಂಬಾ ಚೆನ್ನಾಗಿದೆ, ತುಂಬ ಲೈಟಾಗಿದೆ, ಟೇಸ್ಟ್ ಅಂತೂ ಸು ಗ್ರೇವಿ ಚೆನ್ನಾಗಿದೆ, ಚಪಾತಿಗೂ ಸೂಟ್ ಆಗ್ತಾ ಇದೆ, ನೀರು ದೋಸೆಗೂ ಸೂಟ್ ಆಗ್ತಿದೆ. ಆ್ಯಂಡ್ ಇಲ್ಲಿ ಶೇರ್ವ ಸಹ ಕೊಟ್ಟಿದ್ದಾರೆ, ಅದನ್ನು ಸಹ ಅನ್ನದ ಜೊತೆ ನಾನೀಗ ಟೇಸ್ಟ್ ಮಾಡ್ತೀನಿ. ಸೊ ಈಗ ನೀರು ದೋಸೆ ತುಂಬಾ ಅದ್ಭುತವಾಗಿತ್ತು, ಚಪಾತಿನೂ ಅದ್ಭುತವಾಗಿತ್ತು. ಈಗ ನಾನು ರೈಸ್ ಹಾಕೊಳ್ತಾ ಇದ್ದೀನಿ. ಸೊ ವೈಟ್ ರೈಸ್ಗೆ ಶೇರ್ವಾ ಏನಿದೆ, ಶೇರ್ವಾ ಸ್ವಲ್ಪ ಗಟ್ಟಿ ಇದೆ, ಸ್ವಲ್ಪ ತೆಳ ಇದ್ದರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ತಿತ್ತು. ಸ್ವಲ್ಪ ಗಟ್ಟಿಯಾಗಿದೆ, ಮೇ ಬಿ ಕಾಯಿಸಿ ಕಾಯಿಸಿ ಕುದಿಸಿ ಕುದಿಸಿ ಗಟ್ಟಿ ಆಗಿಬಿಟ್ಟಿದೆ. ಸೊ ಟೇಸ್ಟ್ ಚೆನ್ನಾಗಿದೆ. ಅನ್ನ ಶೇರ್ವಾ ತುಂಬಾ ಸೂಪರ್ ಆದಂತಹ ಡಿಶ್ ಅಂತ ಹೇಳ್ಬೋದು, ಅದ್ಭುತವಾದಂತಹ ಡಿಶ್ಶು. ಆರಾಮಾಗಿ ತಿಂದರೆ ಆತ್ಮತೃಪ್ತಿ, ನಾಲ್ಗೆಗೆ ಒಳ್ಳೆ ಟೇಸ್ಟ್ ಅನಿಸುತ್ತೆ. ಸೊ ತಿಂದಾಗ ತೃಪ್ತಿ ಇರಬೇಕು, ಅದೇ ಮೇಯ್ನು. ಸೊ ಒಳ್ಳೆ ರುಚಿಯಾಗಿತ್ತು, ಅದ್ಭುತವಾಗಿದೆ ಅನ್ನ ಮತ್ತು ಶೇರ್ವಾ. ಸೊ ನೆಕ್ಸ್ಟ್ ಎಲ್ಲನೂ ನಾನು ಟೇಸ್ಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನಾವು ಅನ್ನ ಶೇರ್ವಾ ಆದಮೇಲೆ ನೆಕ್ಸ್ಟ್ ಏನು ಆರ್ಡರ್ ಮಾಡೋದು ಅಂತ ಒಂದು ಲಾಲಿಪಾಪ್ ಸಹ ಆರ್ಡರ್ ಕೊಟ್ಟಿದ್ದೀವಿ. ಆ್ಯಂಡ್ ಅದು ಇನ್ನೇನು ಬರುತ್ತೆ. ಸೊ ಎಲ್ಲನೂ ಹೊಟ್ಟೆ ತುಂಬ ತಿಂದು ನೀಟಾಗಿ ಖಾಲಿ ಮಾಡ್ತಾ ಇದ್ದೀವಿ, because ಊಟನೇ ಮೇಯ್ನ್ ಅಲ್ವಾ. ಸೊ ನೆಕ್ಸ್ಟ್ ಈಗ ಲಾಲಿಪಾಪ್ ಆರ್ಡರ್ ಮಾಡಿದ್ದೀವಿ. ಸೊ ಲಾಲಿಪಾಪ್ ಈಗ ಒಂದು ಪ್ಲೇಟ್ ತೊಗೊಂಡಿದ್ದೀವಿ, ಆರರಿಂದ ಏಳು ಪೀಸ್ ಕೊಟ್ಟಿದ್ದಾರೆ. ಸೊ ಕಲರ್ ನ್ಯಾಚುರಲ್ ಆಗಿದೆ, ತುಂಬ ರೆಡ್ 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 ಹಾಕಿ ಜಾಸ್ತಿ ಕಲರ್ ಕೊಟ್ಟಿಲ್ಲ. ಆ್ಯಂಡ್ ನಿಂಬೆಹಣ್ಣು ಹಾಕೊಂಡು ತಿಂದ್ರೇ ರುಚಿಯಾಗಿರುತ್ತೆ. ಸೊ ಈ ಒಂದು ಲಾಲಿಪಾಪ್ ನೋಡ್ತಾ ಇದ್ದಿಲ್ಲ, ಅದಕ್ಕೆ ಮಧ್ಯ ಮಧ್ಯ ಬಿಡಿ ಎಳ್ಳು ಸಹ ಹಾಕಿದ್ದಾರೆ. ತುಂಬಾ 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 ರುಚಿಯಾಗಿತ್ತು. ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದಂತನೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು ವೀಕ್ಷಕರೇ.